ಕಣ್ಣಿಲ್ಲದವರಿಗೆ ಕಣ್ಣು ಕೊಟ್ಟೆ BASAVANNA, ಕಾಲಿಲ್ಲದವರಿಗೆ ಕಾಲು ಕೊಟ್ಟೆ BASAVANNA, ಎನ್ನ ಕಣ್ಣಿಂಗೆಯೂ ಕಾಲಿಂಗೆಯೂ ನೀನೇ BASAVANNA, ಕಪಿಲ ಸಿದ್ಧ ಮಲ್ಲಿಕಾರ್ಜುನ. ಭಾರತ ಭಾರತಿ ಅನ್ನುವಂಥ ಗ್ರಂಥವನ್ನು ರಚನೆ ಮಾಡಿರುವಂಥ ರಾಷ್ಟ್ರಕವಿ ಮೈಥಿಲಿ ಶರಣಗುಪ್ತರು ಅಂತ ಬಹಳ ಕಿಮ್ಮತ್ತಿನ ಒಂದು ಗ್ರಂಥವನ್ನ ಈ ರಾಷ್ಟ್ರಕ್ಕೆ ಸಮರ್ಪಣೆ ಮಾಡಿದ್ದಾರೆ. ಮೈಥಿಲಿ ಶರಣಗುಪ್ತರು ನಾಲ್ಕು ಪ್ರಶ್ನೆಗಳನ್ನು ಮುಂದಿಡುವುದರ ಮೂಲಕ ನಮ್ಮನ್ನೆಲ್ಲ ವಿಚಾರಕ್ಕೆ ಹಚ್ಚುತ್ತಾರೆ. ಅದೆಲ್ಲ ರಾಷ್ಟ್ರಭಾಷೆಯಲ್ಲಿರುವಂತಹದ್ದು. ಹಮ್ ಕೌನ್ ಥೇ, ಕ್ಯಾ ಹೋ ಗಯೇ, ಕ್ಯಾ ಹೋಂಗೆ ಅಭಿ, ಆವೋ ಮಿಲ್ಕರ್ ವಿಚಾರೆಂಗೆ ಸಮಸ್ಯಾ ಹೇ ಸಭಿ. ಪ್ರಸ್ತುತ ದಿನಮಾನಕ್ಕೆ ಬಹಳ ಉಪಯುಕ್ತವಾಗಿರುವಂಥ ಮಾತುಗಳನ್ನು ಮುಂದಿಟ್ಟುಕೊಂಡು ಅವರು ಪ್ರಶ್ನೆ ಮಾಡ್ತಾರೆ. ಹಮ್ ಕೌನ್ ಥೇ, ನಾವೆಲ್ಲ ಮನುಷ್ಯರು ಅನಿಸಿಕೊಂಡವರು, ಮಾನವರು ಅನಿಸಿಕೊಂಡವರು. ನಮ್ಮ ಪೂರ್ವಜರು ಏನಾಗಿದ್ರು, ನಾವು ಏನಾಗಿದ್ದೇವೆ? ನಮ್ಮ ಹಿರಿಯರು ಎಷ್ಟು ಆದರ್ಶವಾಗಿ ಬದುಕಿದ್ರು, ನಾವು ಹೇಗೆ ಬದುಕ್ತಾ ಇದ್ದೇವೆ? ನಾವು ಮೂಲಭೂತವಾಗಿ ಮನುಷ್ಯರಾಗಿರುವಂಥವರು ಹೇಗಿರಬೇಕು? ಹಮ್ ಕೌನ್ ಥೇ ಕ್ಯಾ ಹೋ ಗಯೇ, ಏನೇನಾಗೀವಿ, ಏನೇನು ಆಗ್ತಾ ಇದ್ದೀವಿ, ಎಲ್ಲಿಗೆ ಬಂದಿದೆ ಮನುಷ್ಯರ ಒಟ್ಟು ಸ್ಥಿತಿ ಗತಿ ಅನ್ನುವಂಥ ವಿಚಾರವನ್ನು ಎತ್ಕೊಳ್ತಾ ಅವರಂತಾರೆ, ಆವೋ ಬನ್ನಿ, ಮಿಲ್ಕರ್ ಎಲ್ಲರೂ ಕೂಡಿಕೊಂಡು ಜೊತೆಗೂಡಿಕೊಂಡು ವಿಚಾರ ಹೆಂಗೆ ವಿಚಾರ ಮಾಡೋಣ, ಚರ್ಚೆ ಮಾಡೋಣ, ಮುಕ್ತವಾದ ಮಾತುಗಳನ್ನು ಮಾತಾಡೋಣ.
ಮಾನವ ಕುಲದ ಮನುಷ್ಯತ್ವದ ವಿಕಾಸಕ್ಕಾಗಿ ಪ್ರಯತ್ನ ಪಡೋಣ. ವಿಚಾರ ಹೆಂಗೆ? ಸಮಸ್ಯಾಯೇ ಸಭಿ. ಬಹಳಷ್ಟು ಸಮಸ್ಯೆಗಳ ಮಧ್ಯದಲ್ಲಿ ಸಮಾಧಾನ ಇಲ್ಲದೆ ಇರುವಂತ ಆಧುನಿಕ ಜಗತ್ತಿನ ನಾಗರಿಕತೆ ಏನಿವತ್ತು ಬೆಳೀತಾ ಇದೆ, ಇದರ ಒಟ್ಟು ಉದ್ದೇಶವನ್ನಿಟ್ಟುಕೊಂಡು ಮೈಥಿಲಿ ಶರಣಗುಪ್ತರು ಈ ಅಪರೂಪವಾಗಿರುವಂಥ ಪ್ರಶ್ನೆಗಳನ್ನು ಮುಂದಿಟ್ಟುಕೊಂಡು ಇಡೀ ಮಾನವ ಜಗತ್ತನ್ನ ಅವರು ಚರ್ಚೆಗಾಗಿ ಆಹ್ವಾನ ಮಾಡ್ತಾರೆ. ಈ ಮಾತುಗಳನ್ನು ನಾನು ಯಾಕೆ ಇಲ್ಲಿ ಬಳಸ್ಕೊಳ್ತಾ ಇದ್ದೇನೆ ಅಂದ್ರೆ, ಇವತ್ತು ಸಂಬಂಧಗಳಿಗೆ ಬೆಲೆ ಇಲ್ಲ, ಯಾರಿಗ್ಯಾರೂ ಸಂಬಂಧ ಇಲ್ಲ ಅನ್ನುವಂಥ ವಿಚಿತ್ರ ವಾತಾವರಣ ಮನುಷ್ಯ ಲೋಕದಲ್ಲಿ ಆರಂಭ ಆಗಿರೋದ್ರಿಂದ ಇವತ್ತು ನಾವೆಲ್ಲರೂ ಕೂಡ ಅತ್ಯಂತ ಪ್ರಾಮಾಣಿಕ ಮನಸ್ಸಿನಿಂದ ಈ ವಿಚಾರಗಳನ್ನು ಚರ್ಚೆ ಮಾಡಬೇಕಿವತ್ತು. ಕಾರಣ, ಹಿರಿಯರ ಬಗ್ಗೆ ಗೌರವ ಇಲ್ಲ, ದೊಡ್ಡವರ ಬಗ್ಗೆ ಶ್ರದ್ಧೆ ಇಲ್ಲ, ಮಾತಾಪಿತೃಗಳನ್ನ ಗೌರವದಿಂದ ಪೂಜ್ಯ ಭಾವನೆಯಿಂದ ಕಾಣುವಂತ ಗುಣಗಳು ಕಡಿಮೆಯಾಗ್ತಾ ಇದ್ದಾವೆ. ಕೌಟುಂಬಿಕ ಜೀವನದಲ್ಲಿ ಸಮಸ್ಯೆಗಳು ಹೆಚ್ಚಾಗ್ತಾ ಇದ್ದಾವೆ. ನಮ್ಮ ಭಾರತೀಯ ಪರಂಪರೆಯಲ್ಲಿ ನಮ್ಮ ಪೂರ್ವಜರು, ನಮ್ಮ ಹಿರಿಯರು ಎಷ್ಟು ಆದರ್ಶವಾಗಿ ಬದುಕಿದರು. ಕೂಡಿ ಬಾಳುವ, ಕೂಡಿ ದುಡಿಯುವ, ಕೂಡಿ ಉಣ್ಣುವ, ಕೂಡಿ ಬೆರೆತು ಹಬ್ಬಗಳನ್ನು ಮಾಡುವಂತ ಆ ಆನಂದದ ಸಂದರ್ಭಗಳನ್ನ ಇವತ್ತು ನಾವು ನೋಡೋದು ಬಹಳ ಕಷ್ಟಕರ ಅನ್ನುವಷ್ಟರ ಮಟ್ಟಿಗೆ ಮನುಷ್ಯರ ವರ್ತನೆಗಳು. ಒಂದು ಮನೆಯಲ್ಲಿ ಒಬ್ಬ ಹಿರಿಯ ಇರ್ತಾನೆ ಅಂದ್ರೆ ಬಲ್ಲವರು ಹೇಳ್ತಾರೆ, ಆ ಮನೆಯೊಳಗೆ 1,000 ಗ್ರಂಥಗಳು, ಪುಸ್ತಕಗಳು ಇದ್ದ ಹಾಗೆ. ಒಬ್ಬ ಅರಿವುಳ್ಳ ವ್ಯಕ್ತಿ, ಒಬ್ಬ ತಿಳುವಳಿಕೆ ಉಳ್ಳಂತ ಯಜಮಾನ ಆ ಮನೆತನದಲ್ಲಿ ಇದ್ರೆ ಆ ಮನೆತನ ನಿಜವಾಗಲೂ ಕೂಡ ಬಹಳ ಆದರ್ಶವಾಗಿರುವಂತ ಹೆಜ್ಜೆಯನ್ನಿಡುತ್ತಾ ಮುಂದುವರಿತದೆ ಅನ್ನೋದು ನಮ್ಮವರು ನಂಬಿಕೊಂಡು ಬಂದಿರುವಂತ ಒಂದು ಅಪರೂಪವಾಗಿರುವಂತ ಬದುಕಿನ ಸತ್ಯ. ಅದು ಇಲ್ಲದಾಗ್ತಾ ಇರುವಂತ ವಿಚಿತ್ರ ಸಂದರ್ಭಗಳನ್ನು ನಾವೆಲ್ಲ ನೋಡ್ತಾ ಇದ್ದೇವೆ, ಕಾಣ್ತಾ ಇದ್ದೇವೆ. ಅವಿಭಕ್ತ ಕುಟುಂಬ, ಕೂಡಿ ಬಾಳುವಂತ ಸಂಬಂಧ ಎಷ್ಟು ಅಪರೂಪ. ವಿಚಿತ್ರ ಅಂದ್ರೆ ಇವತ್ತು ಅದೆಲ್ಲ ದೂರವಾಗ್ತಾ ಇದೆ. ಅಣ್ಣನ ಮನೆಗೆ ಒಬ್ಬ ತಮ್ಮ ಹೋಗಬೇಕು ಅಂದ್ರ ಸಾವಿರ ಸಲ ವಿಚಾರ ಮಾಡಿ ಹೋಗುವಂತ ವಿಚಿತ್ರ ಕಾಲಘಟ್ಟದಲ್ಲಿ ನಾವೆಲ್ಲ ಬದುಕ್ತಾ ಇದ್ದೇವೆ. ಒಂದೇ ತಾಯಿಯ ಹೊಟ್ಟೆಯಲ್ಲಿ ಹುಟ್ಟಿರುವಂತ ಸಹೋದರರು ಅಣ್ಣನ ಮನೆಗೆ ತಮ್ಮ ಹೋಗಬೇಕು ಅಂದ್ರ ಸಾವಿರ ಸಲ ವಿಚಾರ ಮಾಡುವಂತ ವಿಚಿತ್ರ ವಾತಾವರಣ ಇವತ್ತು ಸಮಾಜದೊಳಗೆ ನಿರ್ಮಾಣ ಆಗ್ತಾ ಇದೆ. ಹೋಗಬೇಕಂದ್ರೂ ಕೂಡ ಪರ್ಮಿಷನ್ ತಗೊಂಡೇ ಹೋಗ್ಬೇಕು. ಪ್ರೀತಿಯಿಂದ, ಆತ್ಮೀಯತೆಯಿಂದ, ಸ್ನೇಹದಿಂದ, ನನ್ನವರು ಅನ್ನುವಂಥ ಅಕ್ಕರೆಯಿಂದ ಹೋಗುವಂತ ವಾತಾವರಣ ಇವತ್ತು ಇಲ್ಲ. ಅಷ್ಟೇ ಏಕೆ, ಸ್ವತಃ ಜನ್ಮದಾತರಾಗಿರುವಂಥ ಹಡದವರು ತಂದೆ ತಾಯಿ ಮಕ್ಕಳ ಮನೆಗೆ ಹೋಗಬೇಕು ಅಂದ್ರ ಮಕ್ಕಳನ್ನ ವಿಚಾರಿಸಿ ಅವರು ಬರ್ರಿ ಅಂತ ಪರ್ಮಿಷನ್ ಕೊಟ್ಟರು ಹೋಗುವಂತ ಕೆಟ್ಟ ಕಾಲದೊಳಗೆ ನಾವು ಬದುಕ್ತಾ ಇದ್ದೇವೆ. ಬಹಳ ಕೆಟ್ಟ ಕಾಲದೊಳಗೆ ನಾವು ಬದುಕ್ತಾ ಇದ್ದೇವೆ. ಯಾವ ಮಕ್ಕಳನ್ನ ಹೆತ್ತು ಹೊತ್ತು ಲಾಲಿಸಿ ಪೋಷಿಸಿ ಮುದ್ದಾಡಿ ಅಕ್ಕರೆಯಿಂದ ಉಣಿಸಿ ತಿನ್ನಿಸಿ ತಮ್ಮ ಮಕ್ಕಳ ಭವಿಷ್ಯಕ್ಕಾಗಿ ತಮ್ಮ ಇಡೀ ಬದುಕನ್ನೇ ತೆಯ್ದು ತ್ಯಾಗ ಮಾಡಿರುವಂಥ ತಂದೆ ತಾಯಿಗಳನ್ನ ವೃದ್ಧಾವಸ್ಥೆಯಲ್ಲಿ ಆತ್ಮೀಯತೆಯಿಂದ ಕಾಣುವಂಥ ಮಕ್ಕಳ ಸಂಖ್ಯೆ ಬಹಳ ಕಡಿಮೆಯಾಗುವಂಥ ಕಾಲಘಟ್ಟ ಇದು, ಕಡಿಮೆಯಾಗಿರುವಂಥ ಕಾಲಘಟ್ಟ ಇದು. ನಾನು ಮೊದಲಿಗೆ ಸಂಬಂಧಗಳೇ ಮರೆಯಾಗ್ತಾ ಇರುವಂಥ ಕಾಲದೊಳಗೆ ನಾವು ಬದುಕ್ತಾ ಇದ್ದೇವೆ ಅನ್ನುವಂಥ ಈ ಮಾತನ್ನ ಎತ್ಕೊಳ್ಳುವುದರ ಮೂಲಕ ಮೈಥಿಲಿ ಶರಣಗುಪ್ತರ ಈ ವಿಚಾರವನ್ನ ನಾನು ಯಾಕೆ ಬಳಸ್ಕೊಂಡೆ ಅಂದ್ರೆ, ಎಲ್ಲರೂ ವಿಚಾರ ಮಾಡುವಂತ ಕಾಲ ಇದು. ಹಮ್ ಕೌನ್ ಥೇ, ಕ್ಯಾ ಹೋ ಗಯೇ, ಕ್ಯಾ ಹೋಂಗೆ ಅಭಿ. ಏನೇನು ಆಗ್ತಾ ಇದ್ದೀವಿ ನಾವು, ನಮ್ಮ ನಡೆನುಡಿಗಳು ಏನಾಗ್ತಾ ಇದ್ದಾವೆ, ನಮ್ಮ ವರ್ತನೆಗಳು ಏನಾಗ್ತಾ ಇದ್ದಾವೆ, ನಾವು ಯಾವ ದಿಕ್ಕಿನತ್ತ ಇವತ್ತು ಸಾಗ್ತಾ ಇದ್ದೇವೆ. ಈ ಜೀವನಕ್ಕೇನಾದ್ರೂ ಒಂದು ಗುರಿ ಇರಬೇಕಲ್ಲ, ಈ ಬದುಕಿಗೇನಾದ್ರೂ ಒಂದು ಮೌಲ್ಯ ಇರಬೇಕಲ್ಲ, ಈ ಜೀವನಕ್ಕೇನಾದ್ರೂ ಒಂದು ಅರ್ಥ ಇರಬೇಕಲ್ಲ.
ಅದೆಲ್ಲದನ್ನ ಮರೆಮಾಚಿ ಇವತ್ತು ಮಾನವ ಮಾನವೀಯ ಮೌಲ್ಯದ ಕರುಣಾಭಾವವನ್ನ ಕಳೆದುಕೊಂಡು ವಿಚಿತ್ರ ವರ್ತನೆಯಲ್ಲಿ ತೊಡಗಿರುವಾಗ ಸಂಬಂಧಗಳಿಗೆ ಅಪರೂಪವಾಗಿರುವಂಥ ಲೌಕಿಕ ಪಾರಮಾರ್ಥದ ಒಂದು ದೊಡ್ಡ ಆದರ್ಶವಾಗಿ, ಭಕ್ತಿಯಾಗಿ, ಶಕ್ತಿಯಾಗಿ ನಿತ್ಯ ನಿತ್ಯ ಸ್ಮರಣೆ ಮಾಡುವಂಥ ಆದರ್ಶದ ಬದುಕನ್ನ ಕಳೆದವರು 12ನೇ ಶತಮಾನದ ಶರಣರು, ಶರಣಿಯರು. ಅಂತ ಶರಣರಲ್ಲಿ ನಿತ್ಯ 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 ಅಪರೂಪದ ವಿಚಾರಗಳನ್ನು ಮುಂದಿಟ್ಟುಕೊಂಡು ನಾವೆಲ್ಲ ಶರಣರ ಬದುಕಿನ ಸಹಜ ಸತ್ಯಗಳನ್ನು ಚರಿತ್ರೆಯಾಗಿ, ಶರಣರ ಚರಿತಾಮೃತವಾಗಿ ನಾವೆಲ್ಲ ಶ್ರವಣ ಮಾಡ್ತಾ ಇದ್ದೇವೆ, ಕೇಳ್ತಾ ಇದ್ದೇವೆ. ಅಣ್ಣ ಅಂದ ತಕ್ಷಣವೇ ನೆನಪಿಗೆ ಬರುವಂತ ಮಹಾನುಭಾವ ಅಜಗಣ್ಣ. ತಂಗಿ ಅಂದ ತಕ್ಷಣವೇ ನೆನಪಿಗೆ ಬರುವಂತ ಮುಕ್ತಾಯಕ್ಕ. ಅಣ್ಣ ಇದ್ರೆ ಅಜಗಣ್ಣನಂತ ಅಣ್ಣ ಇರಬೇಕು, ತಂಗಿ ಇದ್ರೆ ಮುಕ್ತಾಯಕ್ಕಳಂತ ತಂಗಿ ಇರಬೇಕು. ಎಂತ ಅಪರೂಪದ ಬದುಕನ್ನ ಅವರು ಬದುಕಿದ್ರು. ಇಡೀ ಶರಣ ಬಳಗದಲ್ಲಿ ಅಜಗಣ್ಣನಿಗೆ ಒಂದು ವಿಶಿಷ್ಟವಾದ ಸ್ಥಾನ. ಅದನ್ನು ನಾವು ಹೇಳೋದಿಲ್ಲ. 12ನೇ ಶತಮಾನದ ಅನುಭವ ಮಂಟಪದ ಸಚೇತಕರಾಗಿ ಅವಿರಳ ಜ್ಞಾನಿ ಅನಿಸಿಕೊಂಡಿರುವಂತ ಚನ್ನಬಸವಣ್ಣನವರು ಬಹಳ ಅರ್ಥಪೂರ್ಣವಾಗಿರುವಂತ ಒಂದು ಅನುಭವದ ವಚನವನ್ನು ಅಪ್ಪಣೆ ಕೊಡ್ತಾರೆ. ಆದ್ಯರ 60 ವಚನಕ್ಕೆ ದಣ್ಣಾಯಕರ 20 ವಚನ, ಆದ್ಯರ 60 ವಚನಕ್ಕೆ ದಣ್ಣಾಯಕರ 20 ವಚನ, ದಣ್ಣಾಯಕರ 20 ವಚನಕ್ಕೆ ಪ್ರಭುದೇವರ 10 ವಚನ, ಪ್ರಭುದೇವರ 10 ವಚನಕ್ಕೆ ಅಜಗಣ್ಣನ 5 ವಚನ.
ಅಜಗಣ್ಣನ 5 ವಚನ. ಎಲ್ಲರ ಅನುಭವದ ಸಿರಿಯನ್ನ ಮುಂದಿಟ್ಟುಕೊಂಡು ಆಲೋಚನೆ ಮಾಡುವಾಗ ಅವಿರಳ ಜ್ಞಾನಿಯಾಗಿರುವಂಥ ಚನ್ನಬಸವಣ್ಣನವರು ಅಜಗಣ್ಣನವರ ಬಗ್ಗೆ ಇಂಥ ಅಪರೂಪದ ಉದ್ಗಾರವನ್ನು ತೆಗೀತಾರೆ. ಶೂನ್ಯ ಪೀಠದ ಅಧಿಪತಿಗಳಾಗಿರುವಂಥ ಅಲ್ಲಮ ಪ್ರಭುವಿಗಿಂತಲೂ ಮಿಗಿಲಾಗಿರುವಂಥ ಒಬ್ಬ ಯೋಗಿಯಾಗಿ, ತ್ಯಾಗಿಯಾಗಿ, ಲಿಂಗಯೋಗದ ನಿಜೈಕ್ಯ ಸ್ಥಿತಿಯನ್ನ ಅನುಭವಿಸಿರುವಂತ ಮಹಾನುಭಾವ ಅಂದ್ರೆ ಅಜಗಣ್ಣ. ಅಜಗಣ್ಣ ಅಷ್ಟು ಅರ್ಥಪೂರ್ಣವಾದ ಬದುಕನ್ನ ಬದುಕಿರುವಂತ ಮಹಾನುಭಾವ. ಅಂತಹ ಅಜಗಣ್ಣನಿಗೆ ಪ್ರೀತಿಯ ತಂಗಿ ಮುಕ್ತಾಯಿ. ನೀವೆಲ್ಲ ಅಭಿಮಾನ ಪಡಬೇಕು, ಹೆಮ್ಮೆ ಪಡಬೇಕು. ಇದೇ ಗದಗ ಜಿಲ್ಲೆಯ ಲಕ್ಕುಂಡಿ, ಲಕ್ಕುಂಡಿ ಅಜಗಣ್ಣ ಮುಕ್ತಾಯಿಗಳ ಜನ್ಮಸ್ಥಳ ಲಕ್ಕುಂಡಿ. ನೋಡಿ, ಚಿಕ್ಕ ಚಿಕ್ಕ ಮಕ್ಕಳಾಗಿ ಬೆಳೀತಾ ಇರುವಾಗ ಹೆತ್ತವರು ತೀರಿ ಹೋಗ್ತಾರೆ. ಸೋದರ ಮಾವನ ಪ್ರೀತಿಯಲ್ಲಿ ಅಣ್ಣ ತಂಗಿ ಮುದ್ದಾದ ಮಕ್ಕಳಾಗಿ ಲಕ್ಕುಂಡಿಯೊಳಗ ತಮ್ಮ ಬಾಲ್ಯದ ಬದುಕನ್ನ ಕಳೀತಾ ಇರುವಾಗ ಎಲ್ಲರಿಗೂ ಬೆಲ್ಲವಾಗಿ ಬೆಳೀತಾರೆ. ಎಲ್ಲರ ಪ್ರೀತಿ, ಎಲ್ಲರ ಹಾರೈಕೆ, ಎಲ್ಲರ ಅನುಕಂಪ, ಕರುಣೆ, ವಾತ್ಸಲ್ಯ. ಲಕ್ಕುಂಡಿಯ ದೈವವೆಲ್ಲ ತಂದೆ ತಾಯಿಯನ್ನ ಕಳೆದುಕೊಂಡಿರುವಂತ ಈ ಮುದ್ದು ಮಕ್ಕಳನ್ನ ತಮ್ಮ ಮಕ್ಕಳು ಅನ್ನುವಂಥ ರೀತಿಯಲ್ಲಿ ಪ್ರೀತಿ ತೋರಿದಾಗ ಆ ಪ್ರೀತಿಗೆ ನಿಜವಾಗಿರುವಂತ ಗೌರವ ತರುವಂತೆ ಅಣ್ಣ ತಂಗಿ ಬದುಕನ್ನ ಆನಂದವಾಗಿ ಕಳೀತಾ ಇರುವಾಗ ಸೋದರ ಮಾವ ಅಷ್ಟು ಇಷ್ಟು ಪ್ರೀತಿಯನ್ನ ತೋರಿಸ್ತಾ ಇವರನ್ನ ಬೆಳೆಸ್ತಾನೆ. ಆದರೆ ಅಜಗಣ್ಣನ ತಂಗಿ ಮುಕ್ತಾಯಿ ಒಂದು ನಾಣ್ಯದ ಎರಡು ಮುಖಗಳು ಇದ್ದಾಗೆ ಇದ್ರು. ಮೊದಲೇ ತಂದೆ ತಾಯಿಯನ್ನ ಕಳ್ಕೊಂಡಿರುವಂತ ಮಕ್ಕಳು ಆದರೆ ಊರಿನ ಜನಗಳು ಅವರಿಗೆ ಅನಾಥ ಪ್ರಜ್ಞೆ ಕಾಡಬಾರದು ಅನ್ನುವಂಥ ರೀತಿಯೊಳಗ ನೋಡಿ ಎಂಥ ಸಂಬಂಧಗಳು, ಎಂಥ ಬಾಂಧವ್ಯದ ಬದುಕನ್ನ ನಮ್ಮ ಪೂರ್ವಜರು ಕಳೆದಾರೆ. ನಮಗೂ ನಿಮಗೂ ಗೊತ್ತಿರುವಂತೆ ಬಹಳ ಜನ ಇಲ್ಲೆಲ್ಲ ಹಿರಿಯರಿದ್ದೀರಿ. ನೀವು ಬಾಲ್ಯದೊಳಗ ಕಳೆದ ಬದುಕಿಗೂ ಈಗಿನ ಬದುಕಿಗೂ ಹೋಲಿಕೆಯನ್ನು ಮಾಡಿಕೊಂಡ್ರೆ ಭಯ ಅನಿಸ್ತದೆ ವಾತಾವರಣ. ಯಾರ್ಯಾರ ಮನೆಗೋ ನಾವು ಹೋಗೋದ್ರನ್ನ ನೋಡುವಂತ ಸಂದರ್ಭದೊಳಗ ಅಲ್ಲಿ ತೋರುವ ಪ್ರೀತಿ ಮಮತೆ ಎಷ್ಟು ದೊಡ್ಡದು ಅದೆಲ್ಲ. ಹೀಗೆ ಅವರು ಬಹಳ ಅಪರೂಪದ ಪ್ರೀತಿಯಲ್ಲಿ ಬೆಳೆದು ದೊಡ್ಡವರಾಗ್ತಾರೆ. ಅಜಗಣ್ಣ ಒಕ್ಕಲು ಮನೆತನದ ಮಗುವಾಗಿ ಹುಟ್ಟಿ ಬೆಳೆದ. ಒಂದಿಷ್ಟು ಇರುವ ಭೂಮಿ ಮಾವನ ಭೂಮಿ. ಯೌವನಕ್ಕೆ ಬಂದಿರುವಂತ ಅಜಗಣ್ಣ ನಿತ್ಯ ಒಕ್ಕಲುತನದ ಕೃಷಿಯನ್ನ ಮಾಡ್ತಾ ಹೊರಗಡೆ ಭೂಮಿಯ ಕೃಷಿಯನ್ನ ಮಾಡಿ ಒಂದರ್ಥದಲ್ಲಿ ತಾನು ಕೆಲಸದಲ್ಲಿ ಕಾಯಕದಲ್ಲಿ ನಿರತನಾದಾಗ ತನ್ನ ಬಗ್ಗೆ ತಾನು ಆಲೋಚನೆಯನ್ನು ಮಾಡಿಕೊಳ್ತಾ ಈ ಬದುಕಿನ ಅಂತರಂಗದ ಕೃಷಿಯನ್ನು ಕೂಡ ಆ ಪುಣ್ಯಾತ್ಮ ಮಾಡ್ತಾ ಇದ್ದ. ಜೊತೆಗೆ ಸಹೋದರಿಯಾಗಿರುವಂತ ಮುಕ್ತಾಯಿ ಅಣ್ಣ ಹೊಲಕ್ಕೆ ಹೋಗ್ತಾನೆ ಅಂದ್ರೆ ಆತನಿಗಾಗಿ ಅಡುಗೆಯನ್ನು ಸಿದ್ಧ ಮಾಡಿ ಬುತ್ತಿಯನ್ನು ಕಟ್ಟಿಕೊಂಡು ಅಣ್ಣನ ಹಾರೈಕೆ ಮಾಡುವ ಸಲುವಾಗಿ ಮನೆಯಲ್ಲಿ ಇರುವಂತಹ ಹಸುಗಳನ್ನು ಬಿಟ್ಟುಕೊಂಡು, ಆಕಳುಗಳನ್ನು ಬಿಟ್ಟುಕೊಂಡು, ತಲೆ ಮೇಲೆ ಬುತ್ತಿ ಹೊತ್ಕೊಂಡು ಆಕಳುಗಳ ಸೇವೆ ಮಾಡ್ತಾ ಒಂದು ಕಡೆ ಅನ್ನ ಪಾನಾದಿಗಳ ಋಣವನ್ನು ತೀರಿಸ್ತಾ ಇದ್ರು ಇಬ್ರು. ಯಾರ್ಯಾರೋ ಆಶ್ರಯ ಕೊಟ್ಟಿದ್ದಾರೆ, ಮಾವ ನಮ್ಮನ್ನ ಪ್ರೀತಿಯಿಂದ ಸಾಕಿದಾನೆ, ಹಾಗಾಗಿ ಋಣಭಾರವನ್ನು ಇಟ್ಕೋಬಾರದು. ಸೇವೆಯ ಮೂಲಕ ನಾವು ಋಣಮುಕ್ತರಾಗಬೇಕು ಅನ್ನುವಂತಹ ಭಾವದೊಳಗೆ ಅಣ್ಣ ತಂಗಿ ನಿರಂತರವಾಗಿ ಹೊಲಮನೆಯ ಕೆಲಸಗಳಲ್ಲಿ ತೊಡಗಿ ಸೇವೆಯನ್ನು ಮಾಡ್ತಾ ಇದ್ರು. ಇಬ್ಬರಿಗೂ ಯೌವನ ಪ್ರಾಪ್ತಿಯಾಗಿದೆ. ಅಣ್ಣನೂ ಬೆಳೆದು ನಿಂತ, ತಂಗಿಯೂ ಬೆಳೆದು ನಿಂತಲು. ಲೌಕಿಕವಾಗಿ ಜನಗಳು ಅಜಗಣ್ಣ ಬೆಳಗಿನ ಜಾವ ಎತ್ತುಗಳನ್ನು ಬಿಟ್ಟುಕೊಂಡು ಹೊಲಕ್ಕೆ ಹೋಗೋ ಮುಂದ ಓಣಿಯೊಳಗಿರುವಂತ ಹಿರಿಯ ತಾಯಂದಿರು ತಾಯಿ ಸ್ವರೂಪರಾಗಿ ಅಜಗಣ್ಣನಿಗೆ ಒಂದು ಮಾತಂತಿದ್ರು. ಏನಪ್ಪಾ ಅಜಗಣ್ಣ, ದಿನಾ ಹೊಲ ಮನಿ ಅಂತ ತಿಳ್ಕೊಂಡು ಇದನ್ನೇ ಮಾಡ್ತಾ ಹೋಗ್ತೀಯೋ, ಏನ್ ಲಗ್ನ ಗಿಗ್ನ ಮಾಡ್ಕೋತೀಯೋ? ವಯಸ್ಸಾಯ್ತು, ಎಷ್ಟು ದಿನ ಅಂತ ಹಿಂಗ ಜೀವನ ಮಾಡ್ತೀರಿ? ಅಪ್ಪ ಅವು ನನ್ನ ಕಳ್ಕೊಂಡು ಬಾಲ್ಯದಿಂದಲೂ ಕೂಡ ಕಷ್ಟದ ಬದುಕನ್ನೇ ಕಳೆದಿರಪ್ಪ, ಮದುವೆ ಮಾಡ್ಕೋ. ನಿನ್ನ ಮದುವೆ ಆಗೋದ್ರಿಂದ ತಂಗಿಗೂ ಅನುಕೂಲ ಆಗ್ತದ, ಅವಳು ಕೂಡ ವಯಸ್ಸಿಗೆ ಬಂದಾಳ, ಅವಳ ಮದುವೆಯನ್ನು ಮಾಡಿ ಮುಗಿಸಬೇಕಲ್ಲ. ನಾವೆಲ್ಲ ಊರವರು ಸಹಕಾರವನ್ನು ಮಾಡ್ತೀವಿ. ಹೇಗಿದ್ರು ಸೋದರ ಮಾವ ಅನ್ನುವಂಥವನೊಬ್ಬ ಇದ್ದಾನೆ, ಅನುಕೂಲ ಮಾಡ್ತಾನೆ. ಮದುವೆಯಾಗು ಮದುವೆಯಾಗು ಅಂತ ಎಲ್ಲರೂ ಹೇಳೋರೇ ದಿನ. ಆದರೆ ಅಜಗಣ್ಣ ಎಷ್ಟು ಅಪರೂಪದ ವ್ಯಕ್ತಿ ಅಂದ್ರೆ ವಿಚಾರ ಮಾಡ್ತಿದ್ದ, ನಾನು ಮದುವೆಯಾಗೋದ್ರಿಂದ ನನ್ನ ತಂಗಿಯ ಭವಿಷ್ಯವನ್ನು ರೂಪಿಸಲಿಕ್ಕೆ ಆಗೋದಿಲ್ಲ, ಹಾಗಾಗಿ ಮೊದಲು ನನ್ನ ತಂಗಿಯ ಕಲ್ಯಾಣವನ್ನು ಮಾಡಬೇಕು, ಮದುವೆಯನ್ನು ಮಾಡಬೇಕು. ಅವಳಿಗೆ ಒಂದು ಬಾಳನ್ನು ಗಟ್ಟಿಗೊಳಿಸಿದ ಮೇಲೆ ನನ್ನ ಜೀವನದ ಕುರಿತಾಗಿ ನಾನು ಆಲೋಚನೆ ಮಾಡಬೇಕು ಅನ್ನುವಂಥ ವಿವೇಚನೆಯಲ್ಲಿ ಅಜಗಣ್ಣ ಬಹಳ ಅಪರೂಪ ಅನ್ನಿಸ್ತದೆ. ತಂಗಿಯ ಸಲುವಾಗಿ ಅಣ್ಣ ಮದುವೆಯಾಗುವುದನ್ನೇ ಕೈಬಿಟ್ಟ. ಎಂಥ ಸಹೋದರ! ವಿಚಾರ ಮಾಡುವಂಥ ಮಾತುಗಳು. ಮದುವೆ ಅನ್ನೋದನ್ನ ಬಿಡಬೇಕು ಅಂದ್ರೆ ಹಗರು ಮಾತಲ್ಲ. ಬರೇ ಮದುವೆ ಅಂದ್ರೆ ಹುಚ್ಚಿಡಿಯೋ ಕಾಲ ಇದು, ಇನ್ನು ಬಿಡೋದು. ಅದಕ್ಕಾಗಿಯೇ ಕನ್ನಡದೊಳಗೊಂದು ಗಾದೆ ಮಾತು ಹೇಳ್ಕೋತ ಬಂದಾರ ನಮ್ಮ ಹಿರಿಯರು, ಬಹಳ ಚಲೋ ಮಾತದು. ಮದುವೆ ಆಗೋತನ ಹುಚ್ಚು ಬಿಡಂಗಿಲ್ಲ ಅಂತ, ಹುಚ್ಚು ಬಿಡೋತನ ಮದುವೆ ಆಗಂಗಿಲ್ಲ ಅಂತ. ಕೆಟ್ಟ ಚಂದಿಲ್ರೇ ಇದು. ಮದುವೆ ಆಗೋತನ ಹುಚ್ಚು ಬಿಡಂಗಿಲ್ಲ, ಹುಚ್ಚು ಬಿಡೋತನ ಮದುವೆ ಆಗಂಗಿಲ್ಲ. ಮದುವೆ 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 ಅದು ಹಂಗಿರ್ತದ.